ಕಿಯಾದು ಚಪಾತಿ ಆಗ್ತಾ ಉಂಟು. ಯಾರಿಗೆಲ್ಲ ಬೇಕು, ಪ್ರೀ ಆರ್ಡರ್ ಪ್ಲೀಸ್. ಇದೊಂದು ಹಳತ್ತು ಕೋಟೆ, ರಿಸ್ಟೋರ್ ಮಾಡಿದ್ದಾರೆ. ಈಗ ಸೆಕೆ ಆದ ಕಾರಣ ಜನಸಂಖ್ಯೆ ತುಂಬ ಕಮ್ಮಿ ಇದ್ದಾರೆ, ಯಾರು ಸಹ ಇಲ್ಲ. ನಾನು ಮತ್ತು ಕಿಯಾರ ಖಾಲಿ ಇದ್ದೇವೆ. ಸೆಕೆಗಾಲದಲ್ಲಿ ಸೈಟ್ ಸೀಯಿಂಗ್ ಬಂದ ಇಬ್ಬರು ವಿಸಿಟರ್ಸ್ ನಾವೇ. ಮರದಲ್ಲಿ ಎಷ್ಟು ಖರ್ಜೂರ ಆಗಿದೆ ನೋಡಿ. ವೀಕ್ನೆಸ್ ಇದ್ದ ಖರ್ಜೂರ ಎಲ್ಲ ಕಳಗಿ ಬಿದ್ದಿದೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮಸ್ಕಾರ ಎಲ್ಲರಿಗೆ ಸಹ, welcome back to my channel. ತುಂಬ ದಿನದ ನಂತರ ನಾನು ವ್ಲಾಗ್ ಮಾಡ್ತಿದ್ದೇನೆ. ಸ್ವಲ್ಪ ಬ್ಯುಸಿ ಇದೆ ಈಗ. ಕಿಯಾರ ಸ್ವಿಮ್ಮಿಂಗ್ ಕ್ಲಾಸ್ಗೆ ಸಹ ಹೋಗ್ತಾಳಲ್ಲ, ಸೊ ಫುಲ್ಲಿ ಆಕ್ಯುಪೈಡ್. ಮಧ್ಯಾಹ್ನ ಮಲಗಲಿಕ್ಕೆ ಸಹ ಟೈಮ್ ಇಲ್ಲ, ಓಡುದೇ ಆಯಿತು. ಅವಳನ್ನು ತರುವುದು, ಊಟ ಮಾಡಿಸುವುದು, ಮತ್ತು ಪುನಃ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗುದು, ಬರುದು. ಮಿನಿಟ್ ರೆಸ್ಟ್ ಇಲ್ಲ. ಮತ್ತು ಸಂಜೆ ಬಂದು ಅಡಿಗೆ, ಅಡಿಗೆ ಭೋಜನ ಆದ ಮೇಲೆ ಪಾತ್ರೆ ಉಜ್ಜಿಂಗ್. ಸೊ ಅದೇ ಅದರಲ್ಲೇ ಬ್ಯುಸಿ ಇದ್ದೆ. ಬಾಕಿ ಏನು ಗುಡ್ಡೆ ಗರ್ಪಿಂಗೆಲ್ಲ ಬ್ಯುಸಿ ಇರಲಿಲ್ಲ. ಸಿಂಪಲ್, ನಾವು ಮನೆಯಲ್ಲೆಲ್ಲ ಎಂತ ಮಾಡ್ತೇವೆ ಅದರಲ್ಲೇ ಬ್ಯುಸಿ ಇದ್ದೆ. ಇವತ್ತೆಂತ ವಿಶೇಷ ಅಂದರೆ, ಫ್ರೈಡೇ ಸಂಜೆ ಸ್ಟಾರ್ಟ್ ಮಾಡ್ತಿದ್ದಾರೆ ವ್ಲಾಗ್. ನನ್ನ ಹಸ್ಬೆಂಡ್ದು ಕಂಪನಿದು ಗಾಡಿ ಚೇಂಜ್ ಆಗ್ತಾ ಉಂಟು. ಸೊ ಇವತ್ತು ಇನ್ನೊಂದು ಗಾಡಿ ತರ್ತಿದ್ದಾರೆ, ಹೊಸತು ಗಾಡಿ ತರ್ತಿದ್ದಾರೆ. ಸೊ ಅದೊಂದು ನೋಡಲಿಕ್ಕೆ ಎಕ್ಸೈಟ್ಮೆಂಟ್. ನಿಮಗೆ ಸಹ ನಾನು ತೋರಿಸ್ತೇನೆ, ಆಯಿತಾ?
ಗಾಡಿಯನ್ನು ನೋಡಿ ಅಂತೂ ತುಂಬಾನೇ ಖುಷಿ ಆಯಿತು. ಇದುವೇ ಗಾಡಿ ಆಯಿತಾ. ನನ್ನ ಗಂಡಗಂತೂ ಅವರು ಆಟೋಮೊಬೈಲ್ ಫೀಲ್ಡಲ್ಲಿ ತುಂಬಾನೇ ಪ್ಯಾಷನೇಟ್ ಆಯಿತಾ. ಗಾಡಿ ಯಾವುದೂ ಬರಲಿ, old model, new model, classic cars, ಬದಿಯವ್ರದ್ದು car, what ever cars ಯಾವುದು ಸಹ ಬರಲಿ, ಅವರಿಗೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ತುಂಬಾನೇ ಆಸಕ್ತಿ. ನಮಗೆ ಹಾಗೆ ಅಲ್ಲ, ನಮ್ಗೆ ಯಾವ್ದ್ರಲ್ಲಾದ್ರು ಸಹ ಇಂಟ್ರೆಸ್ಟ್ ಇದ್ರೆ ಅದರ ಇನ್ ಅಂಡ್ ಔಟ್ ಕಲೀಲಿಕ್ಕೆ ಪ್ರಯತ್ನ ಪಡ್ತೇವೆ. ಗಾಡಿ ಅಂತೂ ಬಂತು, ಇನ್ನು ಸೀದಾ ನೋಡಿ ಹೋದ್ರೆ ಬೇಜಾರಾಗುದು ನಾವು ಗಾಡಿಗೆ. ಅದಕ್ಕೆ ಒಂದು ರೌಂಡ್ ಹೋಗುವ ಅಂತೇಳಿ ಇಲ್ಲೇ ಮನೆ ಹತ್ರ ಬಂದಿದ್ದೇವೆ.
ಕಿಯಾದು ಚಪಾತಿ ಆಗ್ತಾ ಉಂಟು. ಯಾರಿಗೆಲ್ಲ ಬೇಕು, pre order please. Last minute ಹೇಳಿದರೆ ಕುಕ್ ಸ್ವಲ್ಪ ಸ್ಲೋ ಇದ್ದಾರೆ. ರಾಶಿ ಮಾಡಿದ ಲೈನಲ್ಲಿ ಇಟ್ಟಿದ್ದಾಳೆ. ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೂ ಬಾಜಿ. ಪೌಡರ್ ಹಾಕಿಟ್ಟಿದ್ದಾಳೆ. ಇವರಿಗೆಲ್ಲ ಇಲ್ಲಿ ಮಗ ಆಟಕ್ಕೆ ಹೋಗ್ಲಿಕ್ಕುಂಟ. ನಿಲ್ಲಿಸಿದಿ ಸ್ಟ್ರೇಟ್ ಲೈನಲ್ಲಿ.
ಅದು ಲೈನ್ ಹೋದಕ್ಕೆ line line only line up four.
ಭಯಂಕರ ಡಿಸಿಪ್ಲಿನ್ ಇದೆ. ಗಾಡಿಗಳಿಗೆ ಸಹ ಲೈನಲ್ಲಿ ನಿಲ್ಬೇಕು, ಚಪಾತಿ ಸಹ ಲೈನಲ್ಲೇ ಇರಬೇಕು. ಭಯಂಕರ ಮಾರಾಯ ನೀನು.
ಸಂಜೆಗೆ ಒಂದು ಲಾಂಗ್ ಡ್ರೈವ್ ಹೋಗುವ ಅಂತೇಳಿ ಎಲ್ಲ ದಿಬ್ಬನ ಹೊರಟಿದೆ. ಎಂತ ಮಾರಿ ಪೊಂಜೋ ಮರಳು ತೋರಿಸುದಂತ ಕೇಳ್ತೀರಾ? UAE ಅಲ್ಲಿ 7 ಎಮಿರೇಟ್ ಉಂಟು. ಇಂಡಿಯಾದಲ್ಲಿ ಹೇಗೆ 28 ಸ್ಟೇಟ್ ಉಂಟು, ಹಾಗೆ UAE ಅಲ್ಲಿ 7 ಎಮಿರೇಟ್ ಉಂಟು. 7 ಎಮಿರೇಟ್ ಅಲ್ಲಿ 7 ಡಿಫ್ರೆಂಟ್ ರೀತಿಯ ಮರಳುಂಟು ಅಂತೇಳಿ ಹೇಳ್ತಾರೆ. ಖಾಲಿ ಹೇಳ್ತಾರೆ, ತೋರಿಸುದಿಲ್ಲ. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಕ್ಲಿಪ್ಪಲ್ಲಿ ನಿಮಗೆ ಕಾಣ್ಬೋದು ಬೇರೆ ಬೇರೆ ಕಲರಿನ ಮರಳು. ಈ ಮರಳಲ್ಲಿ ತುಂಬ ಒಂಟೆಯ ಕ್ಯಾಂಪ್ಸ್ ಉಂಟಾಯ್ತಾ. ಒಂಟೆ ನೋಡಿಕೊಳ್ಳಿಕ್ಕೆ ತುಂಬ ಜನರನ್ನು ಇಡ್ತಾರೆ. ಅವರಿಗೆ ಹಾಗೂ ಒಂಟೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈ ಚಿಕ್ಕ ಚಿಕ್ಕ ಕ್ಯಾಂಪ್ಸ್ ಕಾಣ್ತಾ ಉಂಟಲ್ಲ ಮನೆ ರೀತಿಯಲ್ಲಿ, ಅದೆಲ್ಲ ಒಂಟೆಯ ಕ್ಯಾಂಪ್ಸ್. ಈ ಬಿಸಿಲಿಗೆ ಸಹ 45 ಡಿಗ್ರಿಗೆ ಸಹ ಇಷ್ಟು ಗ್ರೀನರಿ ಕಾಣ್ತಾ ಉಂಟಲ್ಲ, ಈ ಗ್ರೀನರಿಯನ್ನೆಲ್ಲ ನೋಡಿಕೊಳ್ಳಿಕ್ಕೆ ಜನರಿದ್ದಾರೆ. ಇದು ಒಂದು ರೀತಿಯ ಹಿಲ್ ಸ್ಟೇಷನ್ ಅಂತೇಳಿ ಹೇಳ್ಬೋದು. ತುಂಬ ಜನರ ಫಾರ್ಮ್ಸ್ ಇಲ್ಲಿ ಇರ್ತದೆ ಆಯ್ತಾ. ಇಲ್ಲಿಯ ಲೋಕಲ್ಸ್ನವರಿಗಂತೂ ಹೇಳುದೇ ಬೇಡ, ಫಾರ್ಮ್ಸ್ ಅಂದರೆ ತುಂಬಾನೇ ಇಷ್ಟ. ಬೇರೆ ಬೇರೆ ದೇಶದಿಂದ ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡಿ ಅದಕ್ಕೆ ಬೇಕಿರುವ ಮಣ್ಣನ್ನು ಸಹ ಆ ದೇಶದಿಂದಲೇ ತಂದು ಇಲ್ಲಿ ನಡ್ತಾರೆ. ಗುಡ್ಡೆಗಳು ಕುಸಿಬಾರ್ದಂತೇಳಿ ಎಲ್ಲದಕ್ಕೆ ಕಾಂಕ್ರೀಟ್ ಪೇಸ್ಟನ್ನು ಹಾಕ್ತಾರೆ. ಗುಡ್ಡೆಗಳು ಯಾವಾಗ ಸಹ ಕುಸಿದು ಬೀಳ್ಬೋದಲ್ಲ ರೋಡಿಗೆ, ಅಪಾಯ ತಪ್ಪಿಸಲಿಕ್ಕೆ ಎಲ್ಲದಕ್ಕೆ ಕಾಂಕ್ರೀಟ್ ಪೇಸ್ಟನ್ನು ಹಾಕ್ತಾರೆ. ಇಲ್ಲಿ ಸಹ ಗುಡ್ಡೆಗಳ ನಡುವಲ್ಲಿ ಮೈನಿಂಗ್ ನಡೀತಾ ಉಂಟು. Nature is the best healer ಅಲ್ಲ. ಎಂಥ ಸ್ಟ್ರೆಸ್ ಇರಲಿ, ಎಂಥ ಟೆನ್ಷನ್ ಇರಲಿ, ನೇಚರನ್ನು ನೋಡುವಾಗ ಆಟೋಮ್ಯಾಟಿಕ್ ಆಗಿ ಮನಸ್ಸಿಂದ ಎಲ್ಲ ಡಿಲೀಟ್ ಆಗ್ತದೆ, at least for a moment ಅಲ್ಲ. ಮತ್ತೆ ಬೆಟ್ಟದಿಂದ ವಾಪಸ್ ಮನೆಗೆ ಹೋದಾಗ ಎಲ್ಲ ಟೆನ್ಷನ್ ವಾಪಸ್ ಬಂದು ಬಿಡ್ತದೆ, ಅದು ಬೇರೆ ವಿಷಯ. ವೀಕ್ ಡೇಸ್ ಅಂತೂ ಹೇಳುದೇ ಬೇಡ, ಎಲ್ಲ ಕಡೆ ಎಲ್ಲರಿಗೆ ಸಹ ಸ್ಟ್ರೆಸ್ ಇರ್ತದಲ್ಲ. ಆದರೆ ವೀಕೆಂಡ್ಸಲ್ಲಿ ಸ್ವಲ್ಪ ಫ್ಯಾಮಿಲಿ ಟೈಮ್ ಒಳ್ಳೆ ರೀತಿಯಲ್ಲಿ ಕಳೆದ್ರೆ ಅಂತ ಹೇಳುದೇ ಬೇಡ, ಎಲ್ಲ ಸ್ಟ್ರೆಸ್ ಆದಷ್ಟು ಕಮ್ಮಿ ಆಗ್ತದೆ. ಎದುರು ಟನಲ್ ಕಾಣ್ತಾ ಉಂಟಲ್ಲ, ಇಂಥದ್ದು 5 ಟನಲ್ ಉಂಟಾಯ್ತಾ. ಮುಂಚೆ ಶಾರ್ಜಾಯಿಂದ ಕೋರ್ಫಕಾನ್ ಹೋಗ್ಲಿಕ್ಕೆ, ಕೋರ್ಫಕಾನ್ ಅಂದರೆ ಒಂದು ಪ್ಲೇಸ್ ಆಯ್ತಾ, ಈ ಪ್ಲೇಸಿಗೆ ಹೋಗ್ಲಿಕ್ಕೆ ಶಾರ್ಜಾಯಿಂದ 1.5 ತಾಸು ಬೇಕಿತ್ತು. ಈಗ ಈ ಟನಲ್ ಮಾಡಿದ್ರಿಂದ 45 ಮಿನಿಟ್ಸಲ್ಲಿ ಮುಟ್ಬೋದು. ಗುಡ್ಡೆಗಳ ನಡುವಿಂದ ಡ್ರಿಲ್ ಮಾಡಿಕೊಂಡು ಈ ಟನಲ್ ಅನ್ನು ಎಷ್ಟು ಚಂದ ರೀತಿಯಲ್ಲಿ ಕಟ್ಟಿದ್ದಾರೆ ನೀವೇ ನೋಡಿ. ಗುಡ್ಡೆಯನ್ನು ನೋಡಿಕೊಂಡು ವಾವ್ ಸಿಯ ಗುಡ್ಡೆ ಅಂತೇಳಿ ಫಾಸ್ಟ್ ಹೋದ್ರೆ ಅಲ್ಲಿ ಎದುರು ಕ್ಯಾಮರಾ ಇಟ್ಟಿದ್ದಾರೆ, ಎಂತ ಹೆಚ್ಚು ಮಾಡುದಿಲ್ಲ, ಖಾಲಿ ಫೈನ್ ಕೊಡ್ತಾರೆ ಅಷ್ಟೇ. ಇನ್ಸ್ಟೆಂಟ್ ಆಗಿ ಕೆಲವರಿಗೆ ಫೋಟೋ ತೆಗೆದು ರಪಕ್ಕ ಇನ್ಸ್ಟಾಗ್ರಾಮ್ ಇಲ್ಲದ್ರೆ ಫೇಸ್ಬುಕ್ಕಲ್ಲಿ ಹಾಕಲೇಬೇಕಾಗಿರ್ತದೆ. ಅಂಥವ್ರಿಗೆ ಇಲ್ಲಿ ಟೆನ್ಷನ್ ಇಲ್ಲ ಆಯ್ತಾ. ನೆಟ್ವರ್ಕ್ ಅಂತೂ ಬರಾಬರಿ ಕೊಟ್ಟಿದ್ದಾರೆ, ಎಲ್ಲ ಕಡೆ ನೆಟ್ವರ್ಕ್ ಟವರ್ ಉಂಟು.
ಇದು ಫುಜೆರಾ, ಫುಜೆರಾ ಸಿಟಿ.
ಒಂದು ತಾಸಿಂದ ಟ್ರಾವೆಲ್ ಮಾಡಿ ಈಗ ಆಯ್ತು. ಎಷ್ಟು ಗಂಟೆ ಆಯ್ತು? 5 ಓ ಕ್ಲಾಕ್ ಆಯ್ತು. ಚಾ ಟೈಮ್. ದೃಷ್ಟಿ ಬೊಟ್ಟು ಮನೆಯಲ್ಲೇ ಉಂಟು ಸೀರಿಯಲ್. ಇವತ್ತು ವಿದೌಟ್ ದೃಷ್ಟಿ ಬೊಟ್ಟು ಚಾಯ್ ಕುಡಿಯುವುದು, ಇಲ್ಲ ದೃಷ್ಟಿ ಬೊಟ್ಟು ನೋಡಿಕೊಂಡು ಚಾಯ್ ಕುಡಿಯುವುದು. Roll, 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 cabbage ಮತ್ತೆ ಚಿಕನ್ ರೋಲ್ ಏನೋ ಒಳ್ಳೆ ಉಂಟು. ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಎಂತ ಸಹ ಒಳ್ಳೆ ಇರ್ತದಲ್ಲ. ಒಳ್ಳೆ ಉಂಟ ಮಗ? ಆಫ್ಟರ್ ಲಾಂಗ್ ಟೈಮ್. ಯಾರೆಲ್ಲ ಹೀಗೆದ್ದೀರಿ? ಚಾ ಕುಡಿಯುವಾಗ ಮಾಡಿದ್ರೆ ಕುಡ್ದಾಗೆ ಆಗುದು. ಅದರಲ್ಲಿ ಮ್ಯಾನರ್ಸ್ ಗಿನರ್ಸ್ ಎಲ್ಲ ಎಂತ ಸಹ ಇಲ್ಲ, ಅದೊಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್.
So good.
ಇರ್ತದೆ, ಇರ್ತದೆ. ಮನೆಯಲ್ಲಿ ಮಾಡಿದ ಸೊಪ್ಪು ಎಲ್ಲ ಸೇರುದಿಲ್ಲವೇನ ತಮಗು. ಇವತ್ತು ನಾವು ಕೋರ್ಫಕಾನ್ಗೆ ಬಂದಿದ್ದೇವೆ. ನಮ್ಮ ಇಂಡಿಯಾದಲ್ಲಿ ಹೇಗೆ ಗೋವಾ ಒಂದು ಹ್ಯಾಪನಿಂಗ್ ಪ್ಲೇಸ್, ಹಾಗೆ ಇಲ್ಲಿ ಕೋರ್ಫಕಾನ್.
ಇದು ಕೋರ್ಫಕಾನ್ದು ಮೋಸ್ಟ್ ಹ್ಯಾಪನಿಂಗ್ ಪ್ಲೇಸ್ ಆಯ್ತಾ. ತುಂಬ ಜನರು ಇಲ್ಲಿ ಚಿಲ್ ಮಾಡಲಿಕ್ಕೆ ಬರ್ತಾರೆ, ಯಾಕಂದ್ರೆ ಇಲ್ಲಿ ಬೀಚ್ ಹಾಗೂ ಕಾರ್ನಿಶ್ ಉಂಟು. ಒಮ್ಮೆಲೆ ನೋಡುವಾಗ ಊರಿಗೆ ಬಂದಾಗೆ ಉಂಟಲ್ಲ, ಎಲ್ಲ ಕಡೆ ಗ್ರೀನರಿ, ತೋಟ, ತೆಂಗಿನಕಾಯಿ ಮರ, ನೋಡುವಾಗಂತೂ ಊರಿಗೆ ಬಂದಾಗೆ ಆಯಿತು. ಇಲ್ಲಿಯ ಲೋಕಲ್ಸ್ನವರಿಗೆ ಫಾರ್ಮ್ಸ್ ಅಂದರೆ ತುಂಬಾನೇ ಇಷ್ಟ. ಇವರೆಲ್ಲ ಓನರ್ಸ್ ದೂರದಲ್ಲಿ ಹ್ಯಾಪನಿಂಗ್ ಸಿಟಿಯಲ್ಲಿ ಇರ್ತಾರೆ ಆಯ್ತಾ. ಆದರೆ ಹೀಗೆ ಔಟ್ಸ್ಕರ್ಟ್ಸಲ್ಲಿ ಒಂದು ಫಾರ್ಮ್ ಇಟ್ಕೊಳ್ತಾರೆ. ಅದರಲ್ಲಿ ಅವರ ಫೇವ್ರೆಟ್ ಗಿಡಗಳನ್ನೆಲ್ಲ ನಟ್ಟು, ಆ ದೇಶದಿಂದ ಮಣ್ಣನ್ನೆಲ್ಲ ತಂದು ಒಳ್ಳೆ ರೀತಿಯಲ್ಲಿ ಗಿಡಗಳನ್ನೆಲ್ಲ ನೋಡ್ತಾರೆ. ಇದು ಕೋರ್ಫಕಾನ್ ಸಿಟಿದು ಟಾಪ್ ವ್ಯೂ. ಮುಂಚೆ ನಮ್ಮ ಪಂಪ್ವೆಲ್ ಸರ್ಕಲ್ ಅನ್ನು ಎಷ್ಟು ಚಂದ ರೀತಿಯಲ್ಲಿ ಡೆಕೋರೇಟ್ ಮಾಡಿದ್ರಲ್ಲ, ಕಲಶ ಎಲ್ಲ ಇಟ್ಟು. ಹಾಗೇನೆ ಇಲ್ಲಿ ಎಲ್ಲ ಸರ್ಕಲ್ಸ್ ಅಲ್ಲಿ ಅವರ ಟ್ರೆಡಿಷನಲ್ ರೀತಿಯಲ್ಲಿ ಡೆಕೋರೇಟ್ ಮಾಡ್ತಾರೆ ಆಯ್ತಾ. ಖಾಲಿ ಡೆಕೋರೇಟ್ ಮಾಡಿ ಇಡುದಲ್ಲ, ಅದನ್ನು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಸಹ ಮಾಡ್ತಾರೆ. ಮಂಗಳೂರಲ್ಲಿ ಹೇಗೆ ಮಂಗಳೂರು ಯೂನಿವರ್ಸಿಟಿ ಉಂಟು, ಮೈಸೂರಲ್ಲಿ ಮೈಸೂರು ಯೂನಿವರ್ಸಿಟಿ, ಹಾಗೆ ಕೋರ್ಫಕಾನಲ್ಲಿ ಇದು ಕೋರ್ಫಕಾನ್ ಯೂನಿವರ್ಸಿಟಿ. ಈ ಪೆಟ್ರೋಲ್ ಪಂಪ್ ಇದು ಒಮಾನ್ದು ಪೆಟ್ರೋಲ್ ಆಯ್ತಾ. UAE ಅಲ್ಲಿ ಒಂದು ಚಿಕ್ಕ ಪಾರ್ಟ್ ಒಮಾನ್ದು ಉಂಟು. ಈ ಪ್ಲೇಸನ್ನು ಮಾದಾ ಅಂತೇಳಿ ಕರೀತಾರೆ. ಇಲ್ಲಿ ಎಂಟರ್ ಆಗ್ತಲೇ ನಮ್ಮ ಫೋನ್ದು ನೆಟ್ವರ್ಕ್ ಸಹ ಚೇಂಜ್ ಆಗ್ತದೆ ಆಯ್ತಾ, ಒಮಾನ್ ನೆಟ್ವರ್ಕ್ಗೆ ಚೇಂಜ್ ಆಗ್ತದೆ. ಲೆಫ್ಟಲ್ಲಿ ಆಯಿಲ್ thanks ಎಲ್ಲ ಕಾಣ್ತಾ ಉಂಟಲ್ಲ, ಇಲ್ಲಿ ತುಂಬಾ ಕಂಪನಿದು ಆಯಿಲ್ thanks ಉಂಟು.
ನಮ್ಮಲ್ಲಿ ಎಲ್ಲ ಹೇಗೆ ಗೌರ್ಮೆಂಟ್ ಹಾಸ್ಪಿಟಲ್ ಉಂಟು, ಹಾಗೆ ಇಲ್ಲಿ ಶೇಖ್ ಖಲೀಫಾ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್. ಇದು ಫುಜೇರಾದು ಶೇಖ್ ಖಲೀಫಾ ಹಾಸ್ಪಿಟಲ್, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್. ಮುಂಚೆಲ್ಲ ಹೆಚ್ಚು ಹಾಸ್ಪಿಟಲ್ಸ್ ಇರಲಿಲ್ಲಲ್ಲ, ಈಗಂತೂ ಫಾಸ್ಟ್ ಫುಡ್ ತಿಂದು ತಿಂದು ಜನರು ಸಹ ಫಾಸ್ಟ್ ಫಾಸ್ಟ್ ಹೋಗ್ತಿದ್ದಾರೆ. ಅದರಿಂದಾಗಿ ತುಂಬಾನೇ ಹಾಸ್ಪಿಟಲ್ಸ್ ಬಂದಿದೆ. ಇದನ್ನು ದಲ್ಲ ಅಂತ ಕರೀತಾರೆ. ಅರಬಿಕ್ ಕಾಫಿ ಅಂದ್ರೆ ಕಾವಾ ಅಂತೇಳಿ ಕರೀತಾರಲ್ಲ, ಅದನ್ನು ಇದರಲ್ಲಿ ಸರ್ವ್ ಮಾಡುದು. ಈ ಸರ್ಕಲ್ ಅಲ್ಲಿ ದಲ್ಲನಿಟ್ಟು ಡೆಕೋರೇಟ್ ಮಾಡಿದ್ದಾರೆ. ಎಷ್ಟು ಚಂದ ರೀತಿಯಲ್ಲಿ ಡೆಕೋರೇಟ್ ಮಾಡಿದಾರಲ್ಲ. ಕೆಳಗೆ ಕಪ್ಸ್ ಅನ್ಸ ಇಟ್ಟಿದ್ದಾರೆ. ಇದು ಇಲ್ಲಿಯ ಫಿಶ್ ಮಾರ್ಕೆಟ್ ಹಾಗೂ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಮಾರ್ಕೆಟ್. ಫುಜರಿಂದ ಸ್ವಲ್ಪ ಎದುರು ಬರುವಾಗ ನಾವು ಇನ್ನೊಂದು ಸಿಟಿಗೆ ಬಂದೆವು. ಇದು ಸಿಟಿಯನ್ನು ಕಲ್ಬಾ ಸಿಟಿ ಅಂತೇಳಿ ಕರೀತಾರೆ. ಈ ಓಲ್ಡ್ ಫೋರ್ಟ್ನ ಎದುರು ಕೆಲವು ಶಾಪ್ಸ್ ಅನ್ನೆಲ್ಲ ರೆಸ್ಟೋರ್ ಮಾಡಿದ್ದಾರೆ ಆಯ್ತಾ. ಊರಿನ ಗೂಡಂಗಡಿ ರೀತಿಯಲ್ಲಿ ಕಾಣ್ತಾ ಉಂಟು. ಸುಡು ಬಿಸಿಲಿಗೆ ಸಹ ಈ ಗಿಡವನ್ನು ಎಷ್ಟು ಚಂದ ಮಾಡಿ ಮೇಂಟೈನ್ ಮಾಡ್ತಾರೆ ನೀವೇ ನೋಡಿ. 45 ಡಿಗ್ರಿಗೆ ಸಹ ಈ ಗಿಡಗಳು ಗ್ರೀನ್ ಗ್ರೀನ್ ಆಗಿ ಕಾಣಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಹಾಕಿ ಮೇಂಟೈನ್ ಮಾಡ್ತಾರೆ.
ಇದೊಂದು ಹಳತ್ತು ಕೋಟೆ ರಿಸ್ಟೋರ್ ಮಾಡಿದ್ದಾರೆ. ಮುಂಚೆದು ಲ್ಯಾಂಪ್ ನೋಡಿ, ಈಗ ಬಲ್ಬ್ ಹಾಕಿ ಬಿಟ್ಟಿದ್ದಾರೆ. ಮುಂಚೆದವ್ರದ್ದು ಚೇರ್. ಅವರು ಮುಂಚೆ ಮಿಕ್ಸಿ ಎಲ್ಲ ಇರಲಿಲ್ಲ ಅಲ್ಲ, ಇದರಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಮಾಡ್ತಿದ್ರು. ಇದು ಎದ್ ಕಾವಾಗ ಇಲ್ಲಾಂದರೆ ಟೀಗ. ಈ ಬಾಬು, don't touch. ಟೀಗ ಗೊತ್ತಿಲ್ಲ. ಮಾಂಸ ಎಲ್ಲ ಬೇಯಿಸಿ. ಇದು ಹಮೂಸ್ ಪಾತ್ರೆಗಳೆಲ್ಲ ಮುಂಚೆ ಯೂಸ್ ಮಾಡ್ತಿದ್ದ ಪಾತ್ರೆಗಳು. ನೋಡು ಮಗ, ಗೋಟ್. ಮುಂಚೆ ಯೂಸ್ ಮಾಡ್ತಿರುವ ವಸ್ತುಗಳೆಲ್ಲ. ಇದು ನಾನು ತಂದಾಗಿ ಉಂಟು, ತಿಪ್ಪಿಯಿಂದ ಮಾಡಿದ್ದು. ಈ ವರ್ಷ ಯೂಸ್ ಮಾಡ್ತಿದ್ದಾರೆ. ಊರಲ್ಲಿ ನಾವು ಸಹ ಯೂಸ್ ಮಾಡ್ತೇವಲ್ಲ. ಯೂಸ್ ಮಾಡ್ತಿದ್ದ ಪಾತ್ರೆ, ಕ್ಲೇ ಪಾಟ್, ಮಣ್ಣಿನ ಪಾತ್ರೆ ಇದು. ಚಪಾತಿ ಮಾಡುವಂಥದ್ದು ನೋಡಿ.
ಚಾ, ಕಾಫಿ, ಕಾವಾ, ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಟೀ. ಇದೆಲ್ಲ ನೀರು ಇಡ್ಲಿಕ್ಕೆ ಏನೋ.
Mama, snake no, Mama, snake no. Mama, joins Mama, ಚೆನ್ನ.
ಇದು ಸ್ಟವ್. ವಾವ್. ಇದೆಲ್ಲ ಅವರ ಅಗ್ರಿಕಲ್ಚರ್ಗೆ ಇದೆಲ್ಲ ಟೂಲ್ಸ್ ಯೂಸ್ ಮಾಡ್ತಿದ್ದದ್ದು, ಗರಗಸ ಎಲ್ಲ. ಇದೆಲ್ಲ ಊರಲ್ಲಿನೂ ಸಹ ಉಂಟು, ಅದು ಸಹ ಉಂಟಲ್ಲ ಗರಗಸ.
ಗುಡಸಿ ನೋಡು ಮಮ್ಮ.
ಕತ್ತಿ, ಬೇರೆ ಬೇರೆ ಟೈಪದ್ದು ಕತ್ತಿ.
Mama, axe ನೋಡು, axe.
Axe, correct.
But teacher taught me that.
Very good ಮಗ, ನೀನು ಶಾಲೆಗೆ ಓದೋದಕ್ಕೆ ಸಾರ್ಥಕ ಆಯ್ತು ಇವತ್ತು. ಇದು ಮ್ಯೂಸಿಯಂ ಕಲೆಕ್ಷನ್ಸ್ ರೂಮ್. ಓ, ಇದುಂಟು ಮಗ ನಮ್ಮ ಮನೆಯಲ್ಲಿ. ನಮ್ಮದು ತರುದೊಳ್ಳೆ ನಮ್ಮ ಮ್ಯೂಸಿಯಂಗೆ ಇಡ್ಲಿಕ್ಕೆ ಉಂಟು ಮಗ. ಅವರೆಲ್ಲ ಎಂತೆಲ್ಲ ಸಾಮಾನು ಯೂಸ್ ಮಾಡ್ತಿದ್ರು, ಅವರ ಕಲ್ಟಿವೇಶನ್ ಇರಲಿ, ರಿಪೇರಿಂಗ್ ಇರಲಿ, ಅಯನ್ ಬಾಕ್ಸ್, ಮುಂಚೆದ ಅಯನ್ ಬಾಕ್ಸ್ ಕೋಲ್ ಹಾಕಿಕೊಂಡು ಸ್ಟೀಮ್ ಮಾಡಿಕೊಂಡು ಅಯನ್ ಮಾಡ್ತಿದ್ದದು. ಇದು ಕೆಲವು ಕಡೆಯಲ್ಲಿ ಈಗ ಸಹ ಉಂಟು. ಇದರಲ್ಲಿ ರುಬ್ಬಿ ಮಾಡಿದ ಅಡಿಗೆ ಅಂತ ಹೇಳೋದೇ ಬೇಡ, ಸೂಪರ್ ಸೆ ಸೂಪರ್. ಚಿಮ್ನಿ, ಎಣ್ಣೆ, ವಾವ್.
Mama.
ಇದು ಕುಟ್ಲಿಕ್ಕೆ.
ಅದು ಕುಟ್ಲಿಕ್ಕೆ ಮಮ್ಮ.
ಹೆಚ್ಚು ಮಾತಾಡಿದರೆ ಕಿಯಾನ್ ಕುಟ್ಲಿಕ್ಕೆ ಇದೊಂದು ತಕೊಳ್ಳುವ. ಕಲ್ಲು ಎಷ್ಟು ಚಂದ ಉಂಟು ನೋಡು ಮಗ, ಕಲ್ಲು ತಕಡಿ ಎಲ್ಲ AC rooms ಮಾಡಿದ್ದಾರೆ. ಇದ್ರೊಳಗೆ ಹೋದ್ರೆ AC. ಅಬ್ಬ, ಈ ಸಮ್ಮರ್ಗೆ ಇದೊಂದು ಮಸ್ಟ್ ಅಪ್ಪ. ಟಾನಿಕ್ ರೂಮ್. ಓ, ಇವರ ಇನ್ಸ್ಟ್ರೂಮೆಂಟ್ಸ್ ಯಾವುದೆಲ್ಲ ಪ್ಲೇ ಮಾಡ್ತಿದ್ರು, ಪೆನ್ಸಿಲ್, ಪೆನ್, ಇರೇಸರ್, ಗಾಡಿ, ಟಾಯ್ಸ್ ಎಲ್ಲ ಇಲ್ಲಿ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ.
ಮೆಡಿಸಿನ್.
ಶೇವ್ ಮಾಡಲಿಕ್ಕೆ ಅಂತೆಲ್ಲ ಯೂಸ್ ಮಾಡ್ತಿದ್ರು. ಓಲ್ಡ್ ಸ್ಪೈಸ್, ಇದು ನನ್ನ ಡ್ಯಾಡಿ ಯೂಸ್ ಮಾಡ್ತಿದ್ರು.
ಮಮ್ಮ, ಮೆಡಿಸಿನ್ ನೋಡು ಮಮ್ಮ.
ಹೌದು ಮಗ, ಬೇಕಾ? ಇನ್ನು ಸದ್ಯಕ್ಕೆ
ಕ್ರೊಕೊಡೈಲ್.
ಫೋನ್, ಹಳೇ ಕಾಲದ ಫೋನ್ಸ್.
ಎಲ್ಲಿ ಮಮ್ಮ, ಎಲ್ಲಿ?
ಕಾರ್ಡ್ಸ್ ಎಲ್ಲ. ಇದು ಕ್ಯಾಮರಾಸ್. ಈಗೆಲ್ಲ ಎಂತೆಲ್ಲ ಲೆನ್ಸ್ ಬಂದಿದ್ದಲ್ಲ.
ಕ್ಯಾಮರಾ ಮಮ್ಮ.
ಕೆಳಗೆ ಮಗ, ಇಲ್ಲಿ ನೋಡು. ರೇಡಿಯೋ. ರೇಡಿಯೋ ಅಂತೂ ಹೇಳೋದು ಬೇಡ. ಫಸ್ಟಿಗೆ ದೊಡ್ಡದಿತ್ತಲ್ಲ ರೇಡಿಯೋ, ಮತ್ತೆ ಹೋಗಿ ಹೋಗಿ ಚಿಕ್ಕ ಚಿಕ್ಕ ಕಾಂಪ್ಯಾಕ್ಟ್ ಮಾಡಿ ಈಗ ಅಂತೂ ರೇಡಿಯೋ ನೋಡಲಿಕ್ಕೆ ಸಿಕ್ಕುದಿಲ್ಲ.
Washing wash ಮಾಡುವ ಸೋಪ್, ಮಕ್ಕಳದು ಪೌಡರ್, ಸಿಗರೇಟ್ ಎಂತೆಲ್ಲ ಬ್ರ್ಯಾಂಡ್ ಇತ್ತು. ಲೈಟರ್ಸ್, ಮಕ್ಕಳ ಹಾಲಿನ ಪುಡಿ, Tea powder, coffee powder, Nescafe ಉಂಟು. ನೆಸ್ಕಫೆ ಕಿ ಜೈ. ಓ, ಜ್ಯೂಸ್ ಎಲ್ಲ ಅದು ಕುಡಿಲಿಕ್ಕಲ್ಲ ಮಾರೆ, ಅದಿಟ್ಟದು ಆಯ್ತಾ.
ನನಗೆ ನನಗೆ ತಿನ್ನಬೇಕು.
ಚೀಸ್, ಜ್ಯೂಸ್ ನೋಡಿ, ಹೊಲಿಯುವಂಥದ್ದು ಸ್ಯೂವಿಂಗ್ ಮೆಷಿನ್. ಇದು ಟಿವಿ. ನಮ್ಮ ಮನೆಯಲ್ಲಿ ಸಹ ಒಂದು ಇಂಥದ್ದು ಉಂಟು, ಚಿಕ್ಕದು, ಇದಕ್ಕಿಂತ ಚಿಕ್ಕದು. ಇದು ಕ್ಯಾಮರಾ. ಮುಂಚಿನವರೆಲ್ಲ ಇಲ್ಲಿ ಕುತ್ಕೊಂಡು ಚಹಾ ಕಾಫಿ ಎಲ್ಲ ಕುಡಿತಿದ್ರು. ಇದು ಅವರ ಫ್ಲಾಸ್ಕ್. ಇಲ್ಲೆಲ್ಲ ತಿಂಡಿ ಇಡ್ತಿದ್ರು. ಇದೆಲ್ಲ ಅವರ ಕಲರ್ಫುಲ್ ಪ್ಲೇಟ್ಸ್. ಇದು ನೀರು ಕುಡಿಲಿಕ್ಕೆ ಮಣ್ಣುದು. ಇದು ವೆಪನ್ಸ್ ರೂಮ್. ಗನ್ನೆಲ್ಲ ಇಲ್ಲಿ ಇಡ್ತಿದ್ರು. ಗನ್ ಮಗ, ಶೂಟ್ ಮಾಡಲಿಕ್ಕೆ.
ಎಲ್ಲುಂಟು ಕಣ್ಮಮ್ಮ?
ಶೂಟ್ ಮಾಡಲಿಕ್ಕೆ ನೋಡಿ ಇಲ್ಲಿ ರೈಟ್ ಸೈಡ್. ಇದು ನೊಣ ಬರದಾಗೆ ಹೀಗೆ ಹೀಗೆ ಮೂವ್ ಮಾಡಲಿಕ್ಕೆ. ಆ ಇಲ್ಲಿ ನೋಡು ಮಗ, ಬೇಬಿ ಪಾಚಿದು ಮಕ್ಕಳನ್ನು ಮಲಗಿಸ್ಲಿಕ್ಕೆ. ಇಲ್ಲಿ ಒಂದು ಮಗು ಮಲಗಿಸ್ತಿದ್ರು, ಇಲ್ಲಿ ಒಂದು. ನೀನು ಎಬ್ಬಿಸ್ಬೇಡ, ಅದು ಮಲಗಿದೆ ಬಿಡು. ಇಲ್ಲಿ ಮೇಲೆ ಎಲ್ಲ ಬಟ್ಟೆ ಹಾಸ್ಲಿಕ್ಕೆ. ಕ್ಯೂಟ್ ಉಂಟು ಬೆಡ್, ಫುಲ್ ವುಡನ್ ಬೆಡ್. ಕೊಡೆ ಸಹ ಇಟ್ಟಿದ್ದಾರೆ, ರಪಕ್ಕ ಮಳೆ ಬಂದರೆ ಓಡ್ಲಿಕ್ಕೆ. ಬೇಡ ಮಗ, ಏಯ್ ಮಲಗಿದದು ಬಿಡೋದು. ಸಾಕ್ಸ್ ಎಲ್ಲ ಹಾಕಿ ಮಲಗಿಸಿದ್ದಾರೆ. ಮ್ಯೂಸಿಕ್ ಅದು ರೇಡಿಯೋ ಮಗ. ಇದೆಲ್ಲ ಒಂದು ಶೋಕೇಸ್ ಆಗಿ ಎಲ್ಲ ಉಂಟು ಇಲ್ಲಿ. ಭಾರಿ ಒಂದು ಚಂದ ಅವರ ಉಡುಪುಗಳೆಲ್ಲ ಎಂತೆಲ್ಲ ಹಾಕ್ತಿದ್ರು. ಓ, ಆಗಿನ ಹೆಂಗಸರದ್ದು ಸಹ ತಲೆಯಲ್ಲಿ ಹೇನು ಇತ್ತು, ಹೇನ್ದು ಬಾಚನೆ ಉಂಟು, ಹೇನ್ದು ಬಾಚನೆ. ಇದು ಗೋಲ್ಡ್, ಮುಂಚಿನವರು ಗೋಲ್ಡ್ ಎಲ್ಲ ಹೇಗೆ ಇಡ್ತಿದ್ರು. ಅವರ ನೇಲ್ ಕಟ್ಟರ್.
ಇದೆಲ್ಲ ಮುಂಚಿನವರು ಬಳಕೆ ಮಾಡ್ತಿರುವ ಪರ್ಫ್ಯೂಮ್, ಊದ್ ಇಲ್ಲದ್ರೆ ಆಯಿಲ್ ಮತ್ತು ಅವರ ಕಾಸ್ಮೆಟಿಕ್ ಎಲ್ಲ. ಕಾಸ್ಮೆಟಿಕ್ ಅಂದರೆ ಮುಂಚಿನವರು ಎಂತ ಮಾರೆ, ಖಾಲಿ ಒಂದು ಕ್ರೀಮ್ ಮತ್ತು ಪೌಡರ್ ಅಲ್ಲ.
ಪ್ರೇಯರ್ ಮಾಡುವ ಬುಕ್, ಕುರಾನ್. ಹಾಗೂ ಇಲ್ಲೆಲ್ಲ ಸ್ವಲ್ಪ ಪರ್ಲ್ಸ್ ಎಲ್ಲ ಇಟ್ಟಿದ್ದಾರೆ. ತಕಡಿ.
Sunglass.
Oh.
ಆಗಿನ ಕಾಲದ ಗ್ಲಾಸಸ್ ನೋಡಿ. ಈಗ ಅದೇ ಫ್ಯಾಷನ್ ಪುನಃ ಬರ್ತಾ ಉಂಟಲ್ಲ. ಚಂದ ರೂಮ್, AC ಒಳಗೆ. ಸೊ ನೋಡ್ಲಿಕ್ಕೆ ಅಂತೂ ಶೆಕೆ ಶೆಕೆ ಬೇಗ ಬೇಗ ನೋಡ್ಬೇಕಂತಿರ್ಲಿಲ್ಲ, ಮೆಲ್ಲಾನೆ ನೋಡ್ಬೋದು. ಲಾಯ್ಕ್ ಆಗ್ತದೆ. ಎಸಿದು ಗಾಳಿ ಅಂತೂ ಉಂಟು, ತಂಪು ತಂಪು. ಮಗು ಪರಾರಿ ಆಗುದಂತೂ ಗ್ಯಾರಂಟಿ. ಈಗ ಏ ಬೇಡ ಕಿಯಾ, ಎಷ್ಟು ದೂರ ಉಂಟು ಗೊತ್ತಿಲ್ಲ ಮಗ. ಇದು ಪ್ರಾಚೀನ ಕಾಲದ ಮನೆ. ಆ ಮಗು ಧೂಳಿಗೆ ಎಕ್ಸ್ಟ್ರಾ ಬಿಳಿಯಾಗಿದೆ. ಬಾ, ಈಗ ಹೋಗುವ. ಅದು ಹೇಳುದಿಲ್ಲ, ಬಾ. ಓ ಅಕ್ಕ, ಹೋಗುವ ಹೋಗುವ ಹೋಗುವ.
Bye.
ಅದು ಫ್ರೇಮ್ ನೋಡಿ ಅಂತೆ, ಭಾರಿ ಚಂದ ಉಂಟು. ಸೊ ವಾಯ್ಸ್ ಎಫೆಕ್ಟ್ ಇಲ್ಲಿ, ಇದು ಖಾಲಿ ಫ್ರೇಮ್, ಭಾರಿ ಚಂದ ಉಂಟು.
Baby.
AC ಹಾಕಿದ್ದಾರೆ ಇಲ್ಲಿ. ಹೋಗುವ ಹೋಗುವ. ಇಲ್ಲಿ ನೋಡಿ, ಪ್ರಾಚೀನ ಕಾಲದು. ಮುಂಚೆ ಹೀಗೆ ಲಾಕಿಂಗ್ ಮಾಡ್ಲಿಕ್ಕಿತ್ತಲ್ಲ. ಕೈ ತೆಗಿ ಬಾಬು. ಹೀಗೆ. ಈಗೆಲ್ಲ ಆಂಟಿಕ್ ಪೀಸ್ ಇದೆಲ್ಲ, ಆಂಟಿಕ್ ಪೀಸ್. ಇದು ಮುಂಚಿನವ್ರಿಗೆ ಕುತ್ಕೊಳ್ಳಿಕ್ಕೆ, ಇಲ್ಲಿ ಕುತ್ಕೊಂಡು ಪ್ರಾಯದವರೆಲ್ಲ ಪಟಂಗ್ ಹೊಡಿತಾರಲ್ಲ ಹಾಗೆ. ಒಳ್ಳೆ ಏರಿಯಾ ಅಲ್ಲ, ಸಂಜೆ ಇಲ್ಲದ್ರೆ ಬೆಳಿಗ್ಗೆ ಕಾಲ ಕಳೀಲಿಕ್ಕೆ. ಹೋದ್ಲಿ ಅವಳು ಪಟಂಗ್ ಹೊಡಿಲಿಕ್ಕೆ. ವಾವ್, ಮಾಡುವ ನಮಗ ನಮ್ಮ ಬಾಲ್ಕನಿಯಲ್ಲಿ ಹೀಗೆ. ಈಗ ಸೆಕೆ ಆದ ಕಾರಣ ಜನಸಂಖ್ಯೆ ತುಂಬ ಕಮ್ಮಿ ಇದ್ದಾರೆ, ಯಾರು ಸಹ ಇಲ್ಲ. ನಾನು ಮತ್ತು ಕಿಯಾರ ಖಾಲಿ ಇದ್ದೇವೆ. ತುಂಬ ಸೆಕೆ ಉಂಟಲ್ಲ, ಅದಕ್ಕೆ ಯಾರು ಸಹ ಬರುವುದಿಲ್ಲ. ವಿಂಟರ್ ಟೈಮಲ್ಲೆಲ್ಲ ಇರುವವರು ಜನ. ಸೆಕೆಗಾಲದಲ್ಲಿ ಸೈಟ್ ಸೀಯಿಂಗ್ ಬಂದ ಇಬ್ಬರು ವಿಸಿಟರ್ಸ್ ನಾವೇ, ನಾನು ಹಾಗೂ ಕಿಯಾರ. ಈಗ ನಾವು ಹೋದದ್ದು ಇದೊಂದು ರೆಸ್ಟೋರೆಂಟ್. ಇದರಲ್ಲಿ ಒಂದು ಚಿಕ್ಕ ರೆಸ್ಟೋರೆಂಟ್ ಮಾಡಿದ್ದಾರೆ. ತಿರ್ಗಿ ಗಿರ್ಗಿಟಾಗಿ ತಿರುಗಿ ತಿರುಗಿ ಸಾಕಾದವ್ರಿಗೆ ಬಂದು ಇಲ್ಲಿ ಫ್ರೆಶ್ ಆಗಿ ಎಂತ ಸಹ ಮಾಡಿ ಕೊಡ್ತಾರೆ. ತಿನ್ಬೋದು, ಹಣ ಕಟ್ಟಿ ಸೀದಾ ಹೋಗ್ಬೋದು. ಒಳ್ಳೆ ರಿಸ್ಟೋರ್ ಮಾಡಿ ಒಳ್ಳೆ ಮೇಂಟೈನ್ ಮಾಡ್ತಿದ್ದಾರೆ. ಆಚೆ ಬೀಚ್, ಆಚೆ ಬೀಚ್ ಹಾಗೂ ಈಚೆ ಫೋರ್ಟ್. ಪಿಕಾಕ್ ಅಲ್ಲ ಅದು, ಇದು ನಮ್ಮ ಪಿಕಾಕ್. ಈ ಸಾಕಾಗಿ ಸೋತು ಸುಣ್ಣ ಆದವ್ರಿಗೆ ಇಲ್ಲಿ
Mountains ಹೋಗದ ಮಮ್ಮ.
ಬೆಂಚ್ ಸಹ ಇಟ್ಟಿದ್ದಾರೆ.
Mountains ಹೋಗದ.
ಇದನ್ನೆಂತ ಕರೆಯುವುದು ಕಿಯಾ? ಚೇರ್ ಅಲ್ಲ ಮಗ, ಇದು ಬೆಂಚ್. ಬೆಂಚ್ ಕುತ್ಕೊಳ್ಳಿಕ್ಕೆ ಆಯ್ತಾ?
ಇದು ಎಂಟ್ರಿ ಫ್ರೀ, ಏನು ಚಾರ್ಜಸ್ ಇಲ್ಲ. ಬಟ್ ಒನ್ ಟೈಮ್ ಒಳ್ಳೆ ನೋಡಲಿಕ್ಕೆಲ್ಲ ಸಿಗ್ತದೆ. ಮುಂಚಿನ ಕಾಲದವ್ರು ಎಂತ ಯೂಸ್ ಮಾಡಿದರು, ಎಂಥ ಪಾತ್ರೆಗಳಲ್ಲಿ ಅಡಿಗೆ ಮಾಡ್ತಿದ್ರು, ಎಂಥ ವೆಪನ್ಸ್ ಯೂಸ್ ಮಾಡಿದರು, ಎಲ್ಲ ಓಲ್ಡ್ ಟ್ರೆಡಿಷನ್ಸ್ ನೋಡಿದಾಗೆ ಆಗ್ತದೆ. ಮೈಂಡೆಲ್ಲ ಫುಲ್ ರಿಫ್ರೆಶ್ ಆಗ್ತದೆ. ಮತ್ತು ಈಗಿನ ಜನ್ರೇಷನ್ ಅವರಿಗೆಲ್ಲ ಇದೆಲ್ಲ ಗೊತ್ತಿಲ್ಲಲ್ಲ, ಅವರಿಗೆ ಸಹ ಒಂದು ಕಲ್ತಾಗೆ ಆಗ್ತದೆ. ಮಕ್ಕಳಂತಂದರೆ ಸಹ ಉತ್ತಮ. ಇದೆಲ್ಲ ನಾಲೆಜ್ ಮಕ್ಕಳಿಗೆ ಸಹ ಬುಕ್ಕಲ್ಲಿ ಓದಿರುವವರು, ಆದರೆ ಇಲ್ಲಿ ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಜ್ ಸಿಗ್ತದೆ. ಇಲ್ಲಿ ಸಹ ಒಂದು ಕುತ್ಕೊಳ್ಳುವ ಫೆಸಿಲಿಟಿ ಮಾಡಿದ್ದಾರೆ. ಮನೆಯಿಂದ ಚಾ ತಿಂಡಿ ತಂದು ಇಲ್ಲಿ ಕುತ್ಕೊಂಡು ತಿಂದು ಬಿಡ್ಬೋದು. ಇವತ್ತು ನಾನು ಮತ್ತೆ ಕಿಯಾರ ಒಂದು ಚೇಂಜಸ್ ಮಾಡಿದ್ದೇವೆ. ನಮ್ಮ ಮುಸುಂಟಲ್ಲಿ ಎಂತ ಕಾಣ್ತಾ ಉಂಟು ಕಮೆಂಟ್ ಮೂಲಕ ಹೇಳಿ. ಫಸ್ಟ್ ಎಂತ ಫ್ಲಾಶ್ ಆಯಿತು ಹೇಳಿ ಆಯ್ತಾ?
ಬೇಡ.
ಬೊಟ್ಟ ಬೊಟ್ಟ ಹಾಕಿದ್ದೇವೆ. ಸುಮ್ಮನೆ ಒಂದು ಚೇಂಜಿಗೆ ಹಾಕಿದಾಯ್ತಾ. ದೃಷ್ಟಿ ಬೀಳದಾಗಲ್ಲ, ದೃಷ್ಟಿ ಬೀಳುವುದಿಲ್ಲ ನಮಗೆ ಸದ್ಯಕ್ಕೆ. ಅಷ್ಟು ಒಳ್ಳೆ ಸೊಡ್ಡು ಸಹ ಇಲ್ಲ. ನಾವು ಹೀಗೆ ಒಂದು ಹಾಕಿದ್ದು ಟ್ವಿನ್ನಿಂಗ್ ಮಾಡಲಿಕ್ಕೆ. ಹೇಗೆ ಕಾಣ್ತದೆ ಕಮೆಂಟ್ ಮೂಲಕ ಹೇಳಿ. ಮರದಲ್ಲಿ ಎಷ್ಟು ಖರ್ಜೂರ ಆಗಿದೆ ನೋಡಿ.
ಖರ್ಜೂರ.
ಖರ್ಜೂರ ಕೆಳಗೆಲ್ಲ ಬಿದ್ದಿದೆ. ವೀಕ್ನೆಸ್ ಇದ್ದ ಖರ್ಜೂರ ಎಲ್ಲ ಕೆಳಗೆ ಬಿದ್ದಿದೆ. ಸ್ವಲ್ಪ ನನ್ನಾಗಿ ಗಟ್ಟಿ ಪುಷ್ಟಿ ಇರುವುದು ಎಲ್ಲ ಮೇಲೆ ಇದೆ. ಇಲ್ಲಿ ಒಳ್ಳೆ ಪಾರ್ಕಿಂಗ್ ಫೆಸಿಲಿಟಿ ಸಹ ಮಾಡಿದ್ದಾರೆ. ಇಲ್ಲಿದು ಪುಚ್ಚೆ. ಬಿಡಾನ ಬಿಡಾನ ಅದನ್ನು. ಕಿಯಾರ, ಬೇಡ, ಅದಕ್ಕೆ ಗುರ್ತೇ ಇಲ್ಲ ಈಗ ನಿಂದು. ಶೇಕ್ ಹ್ಯಾಂಡ. ದೇವರೇ, ಬಿಡು ಮಾರೈತಿ ಅದನ್ನು. ಅದರ ಹಿಂದೆ ಹೋದ್ಲು ಇವಳು ಸಹ. ಕಾಲದಲ್ಲಿ ನೀರು ಎಳಿಲಿಕ್ಕೆ ಇದನ್ನು ಯೂಸ್ ಮಾಡ್ತಿದ್ರು, ಪುಲ್ಲಿ ಪುಲ್ಲಿಯಾಗಿ. ಎಷ್ಟು ದಪ್ಪ ಮರ. ಇದು ಡ್ರೆಸ್ ಹಾಕುದು ಅವರು ಡೈವ್ ಮಾಡುವಾಗ, ನೀರಿಗೆ ಹೋಗುವಾಗ ಇದು ಹಾಕುದು. ತುಂಬ ತಿಕ್ಕಿತ್ತಂತೆ ಇದು ಬಟ್ಟೆ. ಜೆಲ್ಲಿ ಫಿಶ್ ಅವ್ರಿಗೆ ಎಂತ ಸಹ ಮಾಡದಾಗೆ, ಅದಕ್ಕೆ ತುಂಬ ತಿಕ್ಕಿತ್ತು ಈ ಬಟ್ಟೆ. ಈ ಕುತ್ತಿಗೆಗೆ ಹಾಕಿದಾರಲ್ಲ, ಇದು ಆಯಿಸ್ಟರ್ಸ್ ಎಲ್ಲ ಕಲೆಕ್ಟ್ ಮಾಡಿ ಆ ನೆಟ್ ಒಳಗೆ ಹಾಕ್ಲಿಕ್ಕೆ. ಎಕ್ಸಸ್ ನೀರೆಲ್ಲ ನೆಟ್ಟದವರೆಗೆ ಬೀಳ್ತದೆ.
ಈ ರೀತಿಯಲ್ಲಿ ಮುಂಚಿನವರು ಆಯಿಸ್ಟರ್ಸ್ ಎಲ್ಲ ಕಲೆಕ್ಟ್ ಮಾಡ್ತಿದ್ರು. ತಿರುಗಿ ಎಲ್ಲ ಆಯ್ತು, ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ತುಂಬಾ ಟೂರಿಸ್ಟ್ನವರು ಬಂದವರನ್ನೆಲ್ಲ ಖಾಲಿ ಕೆಲವು ಪ್ಲೇಸಸ್ಗೆ ಕೊಂಡೋಗ್ತಾರೆ ಆಯ್ತಾ. ದುಬೈದು ಮೇನ್ ಪ್ಲೇಸಸ್ಗೆಲ್ಲ, ಇದೆಲ್ಲ ಪ್ಲೇಸಸ್ಗೆ ತರುದಿಲ್ಲ. ನನ್ನ ವಿಡಿಯೋದಲ್ಲಾದ್ರೂ ನೀವು ನೋಡ್ತೀರಿ ಎಂದು ನಾನು ನೆನೆಸ್ತೇನೆ. ಇಷ್ಟ ಆದ್ರೆ ಕಮೆಂಟ್ ಮಾಡ್ಲಿಕ್ಕಂತೂ ಮರಿಬೇಡಿ. ಇದು ಇಲ್ಲಿಯ ಲೋಕಲ್ಸ್ನವರ ಮನೆ ಆಯ್ತಾ.
ತಂದಂತ ಹೂವು ಮುಡಿಯೇರೆ ನಲಿವು ಮುಡಿ ನೋವು ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಜೂನ್ 2ಗೆ ಲಿನೆಟ್ ಡಿಸಿಲ್ವರ್ ಅವರ birthday. Happy birthday, God bless you with all good health, wealth and happiness always. ಹಾಡಮ್ಮ.
Happy birthday to you. Happy birthday to you.
Short form.
Happy birthday to you. Happy birthday to you. Happy birthday, happy birthday, happy birthday to you. Blow the candle.
ನಾನು ಮೊನ್ನೆ ಹೇಳಿದಲ್ಲ, ಇಲ್ಲಿ ಶೆಕಿಗೆ ಸಹ ಡ್ರೈ ಕಾಫ್ ಎಲ್ಲ ಬರ್ತದಂತಿಲ್ಲಿ. ಕೆಮ್ಮಗೆ ಕೇಳಿಸಿತೇನ ನನಗೆ ಜೋರು ಕೆಮ್ಮು. ಕೆಮ್ಮು ಅಲ್ಲಿ ಮಲಗಲಿಕ್ಕೆ ಸಹ ಇಲ್ಲ. ಮಲಗುವಾಗ ಜಾಸ್ತಿ ಆ್ಯಕ್ಚುಲಿ ಡ್ರೈ ಕಾಫ್ ಇದ್ದರೆ ಅದರಷ್ಟು ಕಿರಿಕಿರಿ ಯಾವ್ದು ಸಹ ಅಲ್ಲ ಅಲ್ಲ. ನಾನು ನೆನೆಸುದು ಬಾಕಿ ದಿನ ಎಲ್ಲ ಎಷ್ಟು ಚಂದ ಮಾಡಿ ಮಲಗಿದ್ದೆ, ನಿನ್ನೆ ರಾತ್ರಿ ನಿದ್ದೆವೇ ಇಲ್ಲ. ಮಲಗುವಾಗ ಕಣ್ಣು ಮುಚ್ಚುವಾಗ ಕೆಮ್ಮು, ಕೆಮ್ಮಿಗೆ ಗೊತ್ತಾಗ್ತದೆ ಪೊಂಜೋ ಮಲಗ್ತಾ ಉಂಟಂತೇಳಿ. ಜೋರು ಕೆಮ್ಮು, ನಿಲ್ಲುವುದೇ ಇಲ್ಲ. ರಾತ್ರಿಗಂತೂ ಜಾಸ್ತಿ. ಎಂತ ಸಹ ಹೋಮ್ ರೆಮಿಡಿ, ಕ್ವಿಕ್ ರೆಮಿಡಿ ಇದ್ದರೆ ಒಂದು ಹೇಳಿ ಆಯಿತಾ, ಕಮೆಂಟ್ಸ್ ಮೂಲಕ ಹೇಳಿ, ನಾನು ಅದನ್ನು ಟ್ರೈ ಮಾಡ್ತೇನೆ. ಆಲ್ಮೋಸ್ಟ್ ಎಲ್ಲ ರೆಮಿಡಿ ಟ್ರೈ ಮಾಡಿದೆ, ಏನು ರೆಮಿಡಿ ವರ್ಕ್ ಆಗುವಾಗೆ ಇಲ್ಲ, ತುಂಬ ಜೋರುಂಟು. <laughs> ಸೊ ನಿಮ್ಮ ರೆಮಿಡಿ ಸ್ವಲ್ಪ ಪವರ್ಫುಲ್ ಇದ್ದರೆ ಕಮೆಂಟ್ ಮೂಲಕ ಹೇಳಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.